ಪುರುಷನನ್ನ ಕಾಣತಕ್ಕಂಥ ಒಬ್ಬ ಹೆಣ್ಣು ಮಗಳು ಗಂಡು ಒಂದು ಹೆಣ್ಣು ಆರು, ಗಂಡು ಒಂದು ಹೆಣ್ಣು ಆರು. ಊಟ ಮಾಡಿಸುವಲ್ಲಿ ತಾಯಾಗಿ, ಕಾರ್ಯೇಶ್ವಮಂತ್ರಿ, ಗಂಡನಿಗೆ ತಪ್ಪು ತಿಳಿಬೇಕಾದ ಗಂಡನಿಗೆ ತಿದ್ದಿ ತಿಳ್ತಕ್ಕಂಥ ಹೆಂಡತಿಯಾಗಿ ಆ ಹೆಣ್ಣು ಮಗಳು ತನ್ನ ಕಾರ್ಯವನ್ನು ಮಾಡಬೇಕಾಗ್ತದೆ. ಒಂದು ಸಲ ಒಬ್ಬರಿಗೆ ಮದುವೆಯಾಗಿತ್ತು. ಅವ್ರಿಗೆ ಇಂಥ ಹೆಣ್ಣು ಸಿಕ್ಕಿದಳು ಬಹಳ ಕಷ್ಟ. ಆಕೆ ಏನ್ ಮಾಡೋದ್ ಮಾಡ್ತಂದ್ರೆ ಅವ ಮಾಡೋದ್ ಬಿಟ್ಟು ಬೇರೆ ಮಾಡ್ತಾಳೆ. ಅವ ಏನ್ ಮಾಡತ್ತಂದ್ರೆ ಬಿಟ್ಟು ಬೇರೆ ಮಾಡೋದು. ರೊಟ್ಟಿ ಮಾಡೋದು ಚಪಾತಿ ಮಾಡೋದು, ಚಪಾತಿ ಮಾಡೋದು ರೊಟ್ಟಿ ಮಾಡೋದು, ಚಹಾ ಮಾಡೋದು ಹಾಲು ಕಾಸೋದು, ಹಾಲು ಕಾಸೋದು ಚಹಾ ಮಾಡೋದು. ಅವನಿಗೆ ಸಾಕಾಗಿ ಸಾಕಾಗಿ ಒಬ್ಬರು ಗುರುಗಳ ಹತ್ರ ಹೋದವ. ಗುರುಗಳ ಹತ್ರ ಹೋಗಿ ಗುರುಗಳನ್ನ ಹೆಂಡತಿ ಬಹಳ ಕಾಡಾಗ್ತಾಳೆ, ನನಗೆ ಎಲ್ಲ ಊಟ ಮಾಡ್ತಾಳೆ, ಏನ್ ಮಾಡ್ಬೇಕು? ಗುರುಗಳಂದ್ರು ನಿನಗೇನ್ ಬೇಕು ಕೇಳಿದ್ರೆ ಅದ್ರ ಬಿಟ್ಟು ಅದ್ರ ಊಟ ಹೇಳಂದ್ರು. ಅವ್ರು ಹಾಲು ಬೇಕಂತಂದ್ರ ಚಹಾ ಮಾಡಂತೇಳು, ಹಾಲು ಕಾಸ್ತಾಳಕ್ಕೆ. ಅವನಿಗಂದ ಬಹುತೇಕ ಇದು ಬಹಳ ಚಲೋ ಆಯ್ತಂದ. ಮನೆಗೆ ಬಂದ, ನನಗೆ ಚಹಾ ಬೇಡ, ಹಾಲೇ ಬೇಕಂದ. ಯಾಕಂದ್ರೆ ಹಾಲೇ ಕಾಸಕ್ಕೆ ಅವ್ನಿಗೆ ಹಾಲೇ ಬೇಕಾಗಿತ್ತು, ಹಾಲು ತಗೊಂಡು ಕೊಡ್ದ. ಮರುದಿವಸ ಹೆಂಡತಿದ ಅವ್ವ ಅಪ್ಪ ಬಂದ್ರು. ಅವ್ವ ಅಪ್ಪ ಬಂದಾಗ ಒಂದ ಅವ್ರಿಗೆ ಬಿಸಿ ಹೋಳಿಗೆ ಗಿಳಿಗೆ ಮಾಡಿ ಊಟ ಮಾಡ್ಸಂದ. ಎಂದು ಬರ್ಲಾರ್ದವ್ರು ಬಂದಾರೆ ಗೊತ್ತಾ, ಹೋಳಿಗೆ ಮಾಡು, ಚಪಾತಿ ಮಾಡು, ಹುಗ್ಗಿ ಮಾಡು, ಎಲ್ಲ ಮಾಡು, ಯಾಕಂದ್ರೆ ಕಟ್ಟೋಟಿ ಮಾಡ್ಕೊಡಕಂದ್ರೆ ಮಾಡು ಅಂದವ. ಮರುದಿವಸ ಅವನ ಅವ್ವಪ್ಪ ಬಂದ್ರು. ಅವರಿಗಿಂದ ನಿನ್ನ ನಿಮ್ಮ ಅವ್ವಪ್ಪ ಎಲ್ಲ ಮಾಡ್ಬಿಟ್ಟು ನಮ್ಮ ಅವ್ವಪ್ಪ ಮಾಡಕ್ ಹೋಗ್ಬೇಡ, ಕಟ್ಟೋಟಿ ಸಾಕಂದವ. ಯಾಕಂದ್ರೆ ಕೂಡ ಅವನ ಅವ್ವಪ್ಪ ಹೋಳಿಗೆ ಚಪಾತಿ ಹೋಗಿ ಮಾಡಿ ಚಂದ ಊಟ ಮಾಡ್ತಾರ. ಅವ ವಿಚಾರ ಮಾಡ್ದ, ಇದು ಬಹುತೇಕ ಅದು ಏಸು ಕಟ್ಕೊಂಡು ಹಿಂಗೆ ನಡಿಬೇಕು, ಸಾಕೆ ಸಾಕು ತಿಳ್ಕೊಂಡು ನಾನು ಗತ್ತಿಗೆ ಹೊಂಟಿನಿ ಬರಬೇಡಿ ಅಂತ.
ಈಗ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಈ ಕಮಿಟಿಯ ಅಧ್ಯಕ್ಷರು ವೇದಿಕೆಗೆ ಬರಬೇಕು. ಶರಣಬಸವೇಶ್ವರ ಸಂಸ್ಥಾನದ ವತಿಯಿಂದ ಆ ಕಮಿಟಿ ಅಧ್ಯಕ್ಷರಿಗೆ ಗೌರವ ಸನ್ಮಾನ ನೆರವೇರ್ತದೆ ವೇದಿಕೆ ಮೇಲೆ. ಎಲ್ಲ ನಮ್ಮ ಕಮಿಟಿಯವರು ಎಲ್ಲ ಸಂಪರ್ಕಗಳ ಅಕ್ಷತೆ ಕೊಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಏನಂದ್ರೆ ಎಲ್ಲ ನವವಿವಾಹಿತ ಜೋಡಿಗಳಿಗೆ ಪರಮ ಪೂಜ್ಯರ ಅಕ್ಷತೆ ಹಾಕೋದ್ರ ಮುಖಾಂತರ ಪರಮ ಪೂಜ್ಯರ ಆಶೀರ್ವಾದ.
ಓಂ ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನಾಮೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ತುಷ್ಟುವಾಗುಂಸಸ್ತನೂಭಿರ್ವ್ಯಶೇಮ ದೇವಹಿತಂ ಯದಾಯುಃ. ವಧುವರರು ಕೈ ಮುಕ್ಕೊಂಡಿದ್ದಾರೆ, ಕೈ ಮುಕ್ಕೊಂಡಿದ್ದಾರೆ. ಆ ಕಡೆ ಸಭಾ ಕಡೆಗೆ. ಏ ಹುಡುಗ, ಏ ಹುಡುಗ, ಅವ ಎಂತ ಕೈ ಮುಗಿಯಕತ್ತಾನ ಹಂಗೆ. ಹೌದು, ಮುಕ್ಕೋತೇ ಇರ್ಬೇಕು ಹಂಗೆ, ಅಂದ್ರೆ ಬದುಕು ಸುದ್ದ ಆಗ್ತದೆ. ಓಂ ತದೇವ ಲಗ್ನಂ ಸುದಿನಂ ತು ದೇವಾಃ ತಾರಾಬಲಂ ಚಂದ್ರಬಲಂ ತು ದೇವಾಃ ವಿದ್ಯಾಬಲಂ ದೈವಬಲಂ ತು ದೇವಾಃ ಗೌರೀಪತೇ ಸ್ಮರಾಮಿ. ಶುಭಮುಹೂರ್ತೆ ಸಾವಧಾನಂ, ಸುಲಗ್ನೆ ಸಾವಧಾನಂ, ಪಾರ್ವತಿ ಪರಮೇಶ್ವರೌ ಸಾವಧಾನಂ. ಸಾಂಬ ಜಯ ನಮಃ ಪಾರ್ವತಿ ಶಿವ. ಮಹಾರಾಜ್ ಕಿ, ಮಹಾತ್ಮ ಚನ್ನಬಸವೇಶ್ವರ ಮಹಾರಾಜ್ ಕಿ.
ಎಲ್ಲ ಸದ್ಭಕ್ತರು, ಆ ಎಲ್ಲ ಮದುಮಕ್ಕಳು ಅಲ್ಲಿ ವೇದಿಕೆ ಮಧ್ಯಭಾಗದಲ್ಲಿ